Hi everyone, welcome back to YouTube channel. CET ಅರ್ಜಿಯಲ್ಲಿ ತಪ್ಪಾಗಿದೆಯಾ? ಭಯ ಬೇಡ, KEA ಅಭಯ ಮಾಡಿದ್ದಾರೆ. ಅಂದರೆ ನಿಮಗೆ ತಿದ್ದುಪಡಿ ಲಿಂಕ್ ಕೊಡೋರಿದ್ದಾರೆ, ತಿದ್ದುಪಡಿ ಮಾಡಲು ಅವಕಾಶ ಕೊಡೋರಿದ್ದಾರೆ. ಇದರ ಬಗ್ಗೆ ಸ್ಪಷ್ಟನೆಯನ್ನು ಸ್ವತಃ KEA ನಿರ್ದೇಶಕಿಯಾದಂಥ ರಮ್ಯಾ ಎಸ್ ಮೇಡಮ್ರವರು ತಿಳಿಸಿದ್ದಾರೆ. ಏನೆಲ್ಲ ಮಾಹಿತಿ ಇದೆ ಅನ್ನೋ ಬಗ್ಗೆ ಸ್ವಲ್ಪ ಗಮನವಿಟ್ಟು ಕೇಳಿ. ಇದರ ಬಗ್ಗೆ ಇನ್ನೊಂದು ಡೀಟೇಲ್ ಇನ್ಫಾರ್ಮೇಷನ್ ನಿಮಗೆ ಸ್ಟೆಪ್ ಬೈ ಸ್ಟೆಪ್, ಅಂದರೆ ಅಪ್ಲಿಕೇಶನ್ ತೋರಿಸಿ ಅಪ್ಲಿಕೇಶನಲ್ಲಿ ಯಾವೆಲ್ಲ ಮಾಹಿತಿಯನ್ನು ನೀವು ನೋಡ್ಕೋಬೇಕು ಅನ್ನೋ ಬಗ್ಗೆ ಇನ್ನೊಂದು 2 ದಿವಸದಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. 10ನೇ ತಾರೀಕಿನ ನಂತರ ನಿಮಗೆ ತಿದ್ದುಪಡಿ ಅವಕಾಶ ಕೊಡ್ತಾರೆ. ಆ ಒಂದು ತಿದ್ದುಪಡಿ ಅವಕಾಶದಲ್ಲಿ ನೀವು ತಿದ್ದುಪಡಿ ಮಾಡಿಕೊಳ್ಬೋದು. ಭಾಳಷ್ಟು ವಿದ್ಯಾರ್ಥಿಗಳು ಈ ಒಂದು ಅಪ್ಲಿಕೇಶನಲ್ಲಿ ನಾವು ತಪ್ಪು ಮಾಡಿದ್ದೀವಿ, ಜನರಲ್ ಮೆರಿಟ್ ಬಂದಿದೆ, ನಮ್ಮ ಕಾಸ್ಟ್ ಇನ್ಕಮ್ ಬಂದಿಲ್ಲ, ನಮ್ಮ ರಿಸರ್ವೇಷನ್ ಬಂದಿಲ್ಲ, ನಾವು ಕೆಟಗರಿ ಸೆಲೆಕ್ಟ್ ಮಾಡಿಲ್ಲ, ನಾವು ಅಗ್ರಿ ಸೆಲೆಕ್ಟ್ ಮಾಡಿಲ್ಲ, ಈ ರೀತಿ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಇತ್ತು. ಭಾಳಷ್ಟು ವಿದ್ಯಾರ್ಥಿಗಳು ತಪ್ಪಾಗಿದೆ ತಪ್ಪಾಗಿದೆ ಅಂತ ಮೆಸೇಜ್ ಕೂಡ ಮಾಡ್ತಾಯಿದ್ರಿ. ಎಲ್ಲ ವಿದ್ಯಾರ್ಥಿಗಳು ಕೂಡ ಕರೆಕ್ಷನ್ ಮಾಡಿಕೊಳ್ಳಲು ಒಂದು ಅವಕಾಶ ಕೊಡ್ತಾರೆ ಎಲ್ಲ ವಿದ್ಯಾರ್ಥಿಗಳಿಗೆ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡಿದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮುಂದೆ ಬರುವ CET ಹಾಗೂ NEET related ಅಪ್ಡೇಟ್ಗಳು ತಕ್ಷಣದಲ್ಲಿ ಮೊದಲಿಗೆ ನೀವು ತೆಗೆದುಕೊರಕ್ತೀರ. ಓಕೆ, ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಶೇರ್ ಕೂಡ ಮಾಡಿ. ಇಲ್ಲಿ ವಿಜಯವಾಣಿ ದಿನಪತ್ರಿಕೆ ಒಂದು ಸ್ಟೇಟ್ಮೆಂಟ್ ಪ್ರಕಾರ ಕರ್ನಾಟಕ ಸಾಮಾನ್ಯ ಪ್ರವೇಶ CET KCET Karnataka examination authority ನಡೆಸುವ KCET 2024ಕ್ಕೆ ಆನ್ಲೈನ್ ಸಲ್ಲಿಸಿರುವ ಅರ್ಜಿಗಳ ತಿದ್ದುಪಡಿಗೆ ಫೆಬ್ರವರಿ 10ರಿಂದ 10ರ ನಂತರ, ಫೆಬ್ರವರಿ 10ರ ನಂತರ 11ನೇ ತಾರೀಕಿನಿಂದ 20ನೇ ತಾರೀಕಿನವರೆಗೆ ಕಾಲಾವಕಾಶ ಇರುತ್ತೆ. ಫೆಬ್ರವರಿ 10ನೇ ತಾರೀಕಿನಿಂದ 20ನೇ ತಾರೀಕಿನವರೆಗೆ ಕಾಲಾವಕಾಶ ಇರುತ್ತೆ. ಈ ಬಗ್ಗೆ ಅಭ್ಯರ್ಥಿಗಳು ಆತಂಕಗೊಳ್ಳುವ ಬೇಡವೆಂದು KEA ಕಾರ್ಯನಿರ್ವಾಹಕ ನಿರ್ದೇಶಕಿ ಎಸ್ ರಮ್ಯಾ ಮೇಡಮ್ರವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಇದೊಂದು ಗುಡ್ ನ್ಯೂಸ್ ಅಂತಲೇ ತಿಳ್ಕೊಬೋದು. ಗುಡ್ ನ್ಯೂಸ್ ಅಂತಲೇ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ನಮಗೆ ಕರೆಕ್ಷನ್ ಡೇಟ್ ಬಿಡ್ತಾರಾ, ಕರೆಕ್ಷನ್ ಡೇಟ್ ಬಿಡೋದಿಲ್ವಾ? ಕರೆಕ್ಷನ್ ಡೇಟ್ ಬಿಡ್ತಾರೆ. ಅಂದರೆ ಫೆಬ್ರವರಿ 10ನೇ ತಾರೀಕಿನಿಂದ ಫೆಬ್ರವರಿ 20ನೇ ತಾರೀಕಿನವರೆಗೆ ನಿಮಗೆ ಕರೆಕ್ಷನ್ ಮಾಡಿಕೊಳ್ಳಲು ಅವಕಾಶ ಇರುತ್ತೆ. ಇನ್ನು ಕೆಲವೊಂದು ಸ್ಪಷ್ಟನೆ ಇವೆ, ಏನಿದೆ ನೋಡೋಣ. ಕೆಲವು ದಿನಗಳ ಹಿಂದೆ ರಾಜ್ಯ ದತ್ತಾಂಶ ಕೇಂದ್ರದಲ್ಲಿ ಒಂದೆರಡು ದಿನ ಸರ್ವರ್ ಡೌನ್ ಆಗಿ ಅರ್ಜಿ ಸಲ್ಲಿಸಲು ಸಮಸ್ಯೆ ಎದುರಾಗಿತ್ತು. ಈಗ ಆ ಸಮಸ್ಯೆಯನ್ನು ಪರಿಹರಿಸಲಾಗಿದೆ. ಈವರೆಗೆ 1.25 ಲಕ್ಷ ಅರ್ಜಿಗಳು ಸಲ್ಲಿಕೆಯಾಗಿದ್ದು 98,000 ಅಭ್ಯರ್ಥಿಗಳು ಶುಲ್ಕವನ್ನು ಕೂಡ ಪಾವತಿಸಿದ್ದಾರೆ. ಆ ಅರ್ಜಿ ಸಲ್ಲಿಕೆ ಮಾಡಿದ್ದು 1.25 ಲಕ್ಷ, ಓಕೆ, 1,25,000. ಆದರೆ ಅಪ್ಲಿಕೇಶನ್ ಶುಲ್ಕವನ್ನು ಅಂದರೆ ಪೇಮೆಂಟ್ ಕೂಡ ಮಾಡಿದ್ದು 98,000 ವಿದ್ಯಾರ್ಥಿಗಳು. ಓಕೆ, ಇನ್ನೂ ಎಲ್ಲ ವಿದ್ಯಾರ್ಥಿಗಳು ಮಾಡ್ತಾರೆ, ಆದರೆ step by step update. Okay, ಶುಲ್ಕ ಪಾವತಿ ಆದರೆ ಅರ್ಜಿ ಪರಿಶೀಲನೆ ಯಶಸ್ವಿಯಾಗಿದೆ, ಮುಗಿದಿದೆ ಅಂತ ತಿಳ್ಕೊಳ್ಬೇಕಾಗತ್ತೆ. ಯಾರು ಪೇಮೆಂಟ್ ಕಂಪಲ್ಸರಿ ಮಾಡಿ ಫೈನಲ್ ಪ್ರಿಂಟ್ ತೆಗೆದುಕೊಂಡಿರ್ತೀರ, ಡ್ರಾಫ್ಟ್ ಕಾಪಿ ಅಲ್ಲ, ಫೈನಲ್ ಪ್ರಿಂಟ್ ತೆಗೆದುಕೊಂಡಿರ್ತೀರ, ಅವರ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತಲೇ ಅರ್ಥ. ಆ ವಿದ್ಯಾರ್ಥಿಗಳು ಮಾತ್ರ ಕರೆಕ್ಷನ್ ಮಾಡಿಕೊಳ್ಳಲು ಅವಕಾಶವಿದೆ. ಯಾರು ಈಗ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ಕರೆಕ್ಷನ್ ಮಾಡಿಕೊಳ್ಳೋ ಮೊದಲು ಸರಿಯಾಗಿ ಅಪ್ಲಿಕೇಶನ್ ಹಾಕಿ, ಕರೆಕ್ಷನ್ ಮಾಡಿಕೊಳ್ಳೋ ಯೋಚನೆನೇ ಬೇಡ. ಓಕೆನಾ?
ನೆಕ್ಸ್ಟ್, CET ಅರ್ಜಿಯು ಅಪ್ಲಿಕೇಶನ್ ಕಮ್ ವೆರಿಫಿಕೇಷನ್ ಮಾಡಲ್ ಪರಿಶೀಲನೆ ನಮೂನೆಯೊಂದಿಗೆ ಹೊಂದಿರುವಂತೆ ಮಾಡಲಾಗಿದೆ. ಅಂದರೆ ಅರ್ಜಿ ತುಂಬುವ ಸಂದರ್ಭದಲ್ಲಿಯೇ ವಿದ್ಯಾರ್ಥಿಗಳ ಸ್ಯಾಟ್ಸ್ ನಂಬರ್ ಆಧರಿಸಿ ಅವರಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ತಂತ್ರಾಂಶದ ಮೂಲಕ ಲಭ್ಯವಾಗಿಸಿ ಪರಿಶೀಲಿಸಲು ಅವಕಾಶ ಮಾಡಿಕೊಡುತ್ತದೆ. ಒಂದೇ ಸಮಯದಲ್ಲಿ 20,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸ್ಯಾಟ್ಸ್ ದತ್ತಾಂಶ ಕೋರಿದಾಗ ತೊಂದರೆ ಉಂಟಾಗಿತ್ತು. ಆರಂಭದಲ್ಲಿ ಹೀಗೆ ಈ ಒಂದು ತೊಂದರೆ ಉಂಟಾಗುವ ಅಂದಾಜು ಇರಲಿಲ್ಲ ಅಂತ KA madam ರವರು ತಿಳಿಸಿದ್ದಾರೆ. ನಾವೊಂದು ಸ್ಪಷ್ಟತೆ ಇರಲಿಲ್ಲ. ಒಂದು 4-5 ದಿವಸ ಹಿಂದುಗಡೆ 3-4 ದಿವಸ ಸರ್ವರ್ ಪೂರ್ತಿ ಡೌನ್ ಇತ್ತು. ಒಂದು ಅಪ್ಲಿಕೇಶನ್ ಕೂಡ ಸಪೋರ್ಟ್ ಆಗ್ತಾ ಇದ್ದಿಲ್ಲ. ಅದು ಮೇನ್ ಮುಖ್ಯವಾಗಿ ಸ್ಯಾಟ್ಸ್ ಆಟೋಮೆಟಿಕ್ಕಾಗಿ ಫೆಚ್ ಆಗ್ತಾ ಇದ್ದಿಲ್ಲ. ಈಗ ಸರ್ವರ್ ಫುಲ್ ಕ್ಲಿಯರ್ ಮಾಡಿದ್ದಾರೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿ. ಕೊನೆ ದಿನಾಂಕವರೆಗೆ ವೇಟ್ ಮಾಡಬೇಡಿ. ನಿಮ್ಮಲ್ಲಿ ಎಲ್ಲ ಸರ್ಟಿಫಿಕೇಟ್ ಇದ್ದರೆ, ಎಲ್ಲ ರಿಸರ್ವೇಷನ್ ಇದ್ದರೆ ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿ. ಅದರ ರಿಲೇಟೆಡ್ ನಾನು ಆಲ್ರೆಡಿ ಬಹಳಷ್ಟು ವಿಡಿಯೋಗಳು ನೋಡಿದ್ದೀನಿ, ಬಿಟ್ಟಿದ್ದೀನಿ. ಪ್ರತಿಯೊಂದು ಮಾಹಿತಿ ಅಪ್ಡೇಟ್ ನೋಡಿ ನಿಮಗೆ ವಿಡಿಯೋ ಕೂಡ ಮಾಡಿಬಿಟ್ಟಿದ್ದೀನಿ. ಪ್ರತಿಯೊಂದು ನಮ್ಮ YouTube channel ಲಭ್ಯ ಇದೆ. ಇನ್ನು ಹಿಂದಿನ ವಿಡಿಯೋಗಳು ನೋಡಿ ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡು ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಓಕೆ, ನೆಕ್ಸ್ಟ್, ಒಂದೊಮ್ಮೆ ಅಭ್ಯರ್ಥಿಗಳ ಸ್ಯಾಟ್ಸ್ ಮಾಹಿತಿಗೆ ಸಂಬಂಧಿಸಿದ ಕೆಲವು ದೋಷಗಳಿದ್ದರೆ, ಉದಾಹರಣೆಗೆ ವಿದ್ಯಾರ್ಥಿ ಒಂದಕ್ಕಿಂತ ಹೆಚ್ಚಿನ ಬೋರ್ಡ್ಗಳಲ್ಲಿ ಓದಿದ್ದರೂ ಒಂದೇ ಬೋರ್ಡ್ನ ಹೆಸರು ದಾಖಲಾಗಿರುವುದು, CBSE ಓದಿದ್ದರೆ ICSE ಅಥವಾ ಸ್ಟೇಟ್ ಬೋರ್ಡ್ ಎಂದಿರುವುದು, ಶಾಲೆಯ ವಿಳಾಸ ತಪ್ಪಾಗಿರುವುದು ಇತ್ಯಾದಿ ಈ ಒಂದು ಅಭ್ಯರ್ಥಿಗಳು ಆತಂಕಗೊಳ್ಳುವ ಅವಶ್ಯಕತೆ ಇಲ್ಲ. ವಿದ್ಯಾರ್ಥಿ ಓದಿದ ಶಾಲೆಯ ಹೆಸರು ಹಾಗೂ ಓದಿದ ವರ್ಷ ಸರಿಯಾಗಿದ್ದರೆ ಸ್ಯಾಟ್ಸ್ ಮೂಲಕ ನಿಖರವಾದ ಮಾಹಿತಿ ಲಭ್ಯವಾಗುತ್ತೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಅಂದರೆ ಸ್ಯಾಟ್ಸ್ ಮೂಲಕ ಏನೆಲ್ಲ ಫೆಚ್ ಆಗುತ್ತೆ ಅಲ್ಲಿ ಆಟೋಮೆಟಿಕ್ಕಾಗಿ ಸ್ಟಡಿ ಇಯರ್ ಹಾಗೂ ಸ್ಕೂಲ್ ಡೀಟೇಲ್ ಫೆಚ್ ಆದರೆ ಸರಿಯಾಗಿ ಆದರೆ ಸಾಕು. ಒಂದು 7 ವರ್ಷ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿದರೆ ನಿಮಗೆ ಕ್ಲಾಸ್ ಎ ಅಲ್ಲಿ ಕೆಟಗರಿ ಕನ್ಸಿಡರ್ ಮಾಡ್ತಾರೆ. ಆದರೆ ಕರ್ನಾಟಕದ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಹಾಗೂ ಗ್ರಾಮೀಣ ಮಾಧ್ಯಮ ಅಭ್ಯರ್ಥಿಗಳು 1ರಿಂದ 10ರವರೆಗೆ ಸಂಪೂರ್ಣವಾಗಿ ಗ್ರಾಮೀಣ ವಿಭಾಗ ಎಸ್ ಮಾಡ್ಕೋಬೇಕು, ಕನ್ನಡ ಮಾಧ್ಯಮ ಕೂಡ ಎಸ್ ಮಾಡ್ಕೊಂಡಿರ್ಬೇಕಾಗತ್ತೆ. ಅದಕ್ಕೆ ತಕ್ಕಂತೆ ಅಲ್ಲಿ ಕೂಡ ರೂರಲ್ ಆ್ಯಂಡ್ ಕನ್ನಡ ಮೀಡಿಯಂ ಅಂತ ಕೂಡ ಸೈಡಲ್ಲಿ ತೋರಿಸುತ್ತೆ. ಓಕೆ, ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಇದರ ರಿಲೇಟೆಡ್ ಅಪ್ಲಿಕೇಶನ್ನಲ್ಲಿ ಏನೆಲ್ಲ ಚೆಕ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಇನ್ನೊಂದು 2 ದಿವಸದಲ್ಲಿ ಸಂಪೂರ್ಣವಾದಂಥ ಒಂದು ಮಾಹಿತಿ ವಿಡಿಯೋ ನಾನು ಅಪ್ಲೋಡ್ ಮಾಡೋನಿದ್ದೇನೆ. ಪ್ರತಿಯೊಬ್ಬರು ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.